ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು
ಆನಗೋಡು ಹೋಬಳಿ, ಹೆಬ್ಬಾಳ್ ಗ್ರಾಮ,
ಆನಗೋಡು ಹೋಬಳಿ ಹೆಬ್ಬಾಳು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. Retired chief engineer railways sir, ನಮಸ್ಕಾರ.
ಸೋಮಶೇಖರ್. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸೋಮಶೇಖರ್ ಅಂತ ಹೇಳಿ.
ಸರ್, ತಮ್ಮ ಹೆಸರು ಸರ್? ಸೋಮಶೇಖರ್ ಅಂತಂದೇಳಿ. ಮೂಲತಃ ನೀವು ಸಿರಿಗೆರೆ ಅವರು?
ಮೂಲತಃ ಸಿರಿಗೆರೆ ನಮ್ಮದು.
ಸಿರಿಗೆರೆ ಅವರು. ಸುಮಾರು ಒಬ್ಬ ಚೀಫ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆದ್ರಿ.
ರಿಟೈರ್ಡ್ ಆಗಿದ್ದೀನಿ.
ಒಂದಿಷ್ಟು ಅರ್ನಿಂಗ್ಸ್ ಮಾಡ್ಕೊಂಡು ಒಂದಿಷ್ಟು ತೋಟ ಮಾಡ್ಕೊಂಡಿರಿ.
ಹ್ಞೂ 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 4 ಎಕರೆ ಇದೆ.
ಒಂದು 4 ಎಕರೆ ಮಾಡಿದಿರಲ್ಲ ಸರ್? ಒಂದು 4 ಎಕರೆ ತೋಟ ಮಾಡಿದ್ದೀರಿ.
ಹ್ಞೂ.
ಇಲ್ಲಿ ಸರ್, ತೋಟ ಅಂದ ತಕ್ಷಣ ಒಂದೇ ಸಲಕ್ಕೆ ಲಾಭ ಬರಲ್ಲ.
ಬರಲ್ಲ. ಮುಖ್ಯ ಉದ್ದೇಶ ಏನಪ್ಪ ಅಂತಂತಂದರೆ,
ಬಟ್ ನಿಮ್ಮ ಮುಖ್ಯ ಉದ್ದೇಶ ಏನು ಸರ್ ಇಲ್ಲಿ?
ಒಂದು ಪರಿಸರ ಪ್ರೇಮಿಯಾಗಿ ನಾವು ಗ್ರೀನರಿನ ಮೇಂಟೈನ್ ಮಾಡಿದರೆ ಈ ಮನುಷ್ಯನಿಗೆ ಒಂದು ರೀತಿ ನೆಮ್ಮದಿ, ಶಾಂತಿ ವಾತಾವರಣ, ಜೊತೆಗೆ ಈ ಕೃಷಿ ಒಂಥರ ಅದು ಯೋಗ ಇದ್ದಂಗೆ ಇದು.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ.
ಹ್ಞೂ
ಆ ಒಂದು ನಿಟ್ಟಿನಲ್ಲಿ ಈಗ ನಾವು ಕೃಷಿಕರ ಮಕ್ಕಳಾಗಿ ಕೃಷಿನ ಬಿಡಬಾರ್ದು. ನಮಗೆ ಸಾಧ್ಯವಾದಷ್ಟು ಇದನ್ನು ನಾವು ಮಾಡ್ಕೊತ ಹೋಗಬೇಕು.
ಗಿಡ ಮರ ಬೆಳೆಸ್ಬೇಕು, ಪ್ರಕೃತಿ ಪೂರಕವಾಗಿ
ಗಿಡ ಮರ ಬೆಳೆಸ್ಬೇಕು, ಪ್ರಕೃತಿ ಪೂರಕವಾಗಿರಬೇಕು. ಆಮೇಲೆ ನಮಗೆ ಅದರಿಂದ ನಮಗೆ ಒಂದು ಉತ್ತಮ ಆರೋಗ್ಯನೂ ನಮಗೆ ಅದನ್ನು ಪಡ್ಕೊಳ್ಳೋದ್ರಿಂದ ಇದನ್ನು ನಾವು ನಮ್ಮ ಜೀವನದಲ್ಲಿ ಮಾಡ್ತಾ ಹೋಗಬೇಕು.
ಅಭಿವೃದ್ಧಿ ಆಗುತ್ತೆ. ಹ್ಞೂ
ನಮ್ಮ ಸುತ್ತಮುತ್ತಲವ್ರಿಗೂ ತಿಳಿಸ್ಬೇಕು. ಆಮೇಲೆ ನಮ್ಮ ಮಕ್ಳುಗಳು ಇದ್ರ ಬಗ್ಗೆ ನೋಡಪ್ಪ, ಇದು ಹಿಂಗಿರುತ್ತೆ ಹಿಂಗಿರುತ್ತೆ, ಕೃಷಿ ಬಿಡಬಾರ್ದು, ಇದರಿಂದ ನಮಗೆ ಲಾಭ ಬರುತ್ತೆ ಅನ್ನೋ ಉದ್ದೇಶ ಮುಖ್ಯ ಅಲ್ಲ. ನಾವು ಇದನ್ನು ಗಿಡ ಮರ ಪರಿಸರ, ಆಮೇಲೆ ಮರ ಗಿಡ ಬಳ್ಳಿ ಪಕ್ಷಿಗಳು ಎಲ್ಲ ಇದ್ದರೆ ಒಂಥರ ಸಮತೋಲನ ಕಾಪಾಡ್ದಂಗೆ ಆಗುತ್ತೆ, ಪರಿಸರ ಸಮತೋಲನ ಕಾಪಾಡ್ದಂಗೆ ಆಗುತ್ತೆ.
ಪರಿಸರ ಸಮತೋಲನ ಕಾಪಾಡು.
ಇದು ಟೋಟಲಿ ನಮಗೆ ಇದು 2 ವರ್ಷ ಆಗಿದೆ.
2 ವರ್ಷದ ಅಡಿಕೆ ಗಿಡ ಅಲ್ಲ ಅನ್ಸಿದ್ದು? 2 ವರ್ಷ ನಮ್ಮ ಸಂಪರ್ಕದ ಬಂದು ನೀವು ಸುಮಾರಿಗೆ 1 ವರ್ಷ ಆತಲ್ಲ ಸರ್?
ಹಾಂ, 1 ವರ್ಷ ಆಯಿತು.
1 ವರ್ಷ ಆಯ್ತು.
ಹಾಂ,
ಈಗ ಮತ್ತೆ ನಮ್ಮನ್ನು ಕರ್ಕೊಂಬಂದ್ರಿ ತೋಟಕ್ಕೆ.
ಹೌದು ಹೌದು ಹೌದು.
ಇಲ್ಲಿ ಒಂದಿಷ್ಟು ಸಾವಯವ ತ್ಯಾಜ್ಯ ಸಾಲು, ಇಲ್ಲಿ ಮಣ್ಣಿಗೆ ಸಾವಯವ ಊಟ ಕೊಡಬೇಕು ಅಂತಕ್ಕಂಥದ್ದು, ಹಸರ್ಲೆ ಗೊಬ್ಬರ ಮೇಂಟೈನ್ ಮಾಡಬೇಕು ಅಂತ ಹೇಳಿದೆ ನಿಮಗೆ.
ಹಾಂ, ಹ್ಞೂ ಹ್ಞೂ ಹಾಂ, ಹ್ಞೂ ಹೇಳಿದ್ರಿ.
ಒಂದಿಷ್ಟು ಆದಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥದ್ದು, ಮಣ್ಣಿನ ರಾಸಾಯನಿಕ ಗುಣ ಜಾಸ್ತಿ ಮಾಡ್ತಕ್ಕಂಥದ್ದು, ಆದಷ್ಟು ಪ್ರಕೃತಿಗೆ ಪೂರಕವಾಗಿ ತೋಟಗಾರಿಕೆ ನಿರ್ವಹಣೆ ಮಾಡ್ರಿ ಅಂತ ತಮಗೆ ತಿಳಿಸಿದ್ವಿ.
ಹಾಂ, ಹ್ಞೂ ಹ್ಞೂ Okay okay okay.
ಹೌದಲ್ಲ ಸರ್?
ತುಂಬ ಧನ್ಯವಾದಗಳು. ಈಗ ನಮಗೂ ಕೂಡ ನಿಮ್ಮ ಸಂಪರ್ಕಕ್ಕೆ ಬಂದಿದ್ದು ಒಂದು ಈ ಜೈವಿಕವಾಗಿ ನಾವು ರಾಸಾಯನಿಕ ಗೊಬ್ಬರನ ಹೆಚ್ಚು ಭೂಮಿಗೆ ಸೇರ್ಪಡೆ ಮಾಡ್ದಂಗೆ ಮಾಡ್ಕೊಳ್ತಾ ಹೋಗೋದು ಒಂದು ಹೆಚ್ಚಿನ ಒಂದು ಉತ್ತಮ.
ಹಾಂ ಸರ್. ಹಾಂ ಸರ್, ಉತ್ತಮ.
ಆಮೇಲೆ ಈಗ ನೀವು ನುರಿತ ಬಾಂಧವರು ಇರೋದ್ರಿಂದ, ರೈತ ಬಾಂಧವರು ಇರೋದ್ರಿಂದ ನಿಮಗೆ ಅನೇಕ ಅನೇಕ ಈ ಒಂದು ಘಟಕಗಳನ್ನ ಮಾಡ್ಕೊಂಡು ವರ್ಕ್ಶಾಪ್ ಮಾಡ್ಕೊಂಡು.
ಈಗ ನೋಡ್ರಿ, ಈ ಸಲ ನೀರು ಕಮ್ಮಿ ಆತ್ ನಿಮ್ಮ ತೋಟ ಅಲ್ಲ ಸರ್?
ಹೌದು ಹೌದು.
ನೀರು ಕಮ್ಮಿ ಆದ್ರೂ ಗಿಡ ಉಳ್ಕಂದ್ವಲ್ಲ ಸರ್?
ಹಾಂ ಹಾಂ ಹಾಂ. ಹ್ಞೂ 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 ಗಿಡ ಉಳ್ಕೊಂಡಿದೆ ಈ ಸರಿ.
ಗಿಡ ಉಳ್ಕಂದಲ್ಲ ಸರ್?
ಹಾಂ, ಹೌದು.
ಸುಮಾರು ಒಂದು 2400 ಅಡಿಕೆ ಗಿಡ ಕಟ್ಟಿದ್ದೀರಿ ಇಲ್ಲಿ.
ಹ್ಞೂ ಹ್ಞೂ 2400 ಗಿಡಗಳಿದೆ. ಹಾಂ.
ಇದೇ ಜೊತೆಗೆ ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿನಲ್ಲಿ ಬಾಳೆ ಮಾಡ್ತಕ್ಕಂಥದ್ದು, ಬಾರ್ಡ್ರಲ್ಲಿ ಒಂದಿಷ್ಟು ಹಣ್ಣಿನ ಗಿಡ ಮಾಡಿದರೆ ಹಕ್ಕಿ ಪಕ್ಷಿಗಳು ಬಂದು ಕುತ್ಕಂತ ನಿಮ್ಮ ತೋಟದಾಗೆ ಅಂತಕ್ಕಂಥದ್ದು ನಮ್ಮ ವಿಚಾರ.
ಹ್ಞೂ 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 ಹ್ಞೂ. ಹೌದೌದು. ಇಲ್ಲ, ಅದು ತಾವು ಹೇಳಿದ್ದು ತುಂಬ ಕರೆಕ್ಟ್ ಇದೆ.
ಹಾಂ.
ಈಗ ಇನ್ನು ಮುಂದೆ ಅದನ್ನೇ ನಾನು ಮಾಡಬೇಕಂತ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೂ ಫೆನ್ಸಿಂಗ್ ಆಗಿಲ್ಲ. ಈಗ ನೆಕ್ಸ್ಟ್ ಇನ್ನೊಂದು 2 ತಿಂಗಳಾದಮೇಲೆ ಎಲ್ಲ ಸುತ್ತ ಫೆನ್ಸಿಂಗ್ ಹಾಕಿಸ್ಬಿಟ್ಟು, ಹಣ್ಣಿನ ಗಿಡಗಳ್ನ ಎಲ್ಲ ಬೆಳೆಸ್ಬಿಟ್ಟು, ಆಮೇಲೆ ನಮಗೂ ಕೂಡ ಒಂದು 2 ತೆಂಗಿನ ಗಿಡಗಳು ಅವು ಎಲ್ಲ ಈ ರೀತಿ ನಿಂಬೆ.
ಹ್ಞೂ. ಸಮಗ್ರ ಬೆಳೆ ಪದ್ಧತಿ ನಮ್ಮ ಮನೆಗೆ ಏನು ಬೇಕು ಅದನ್ನು ಮಾಡ್ಕೊಂಡು ಜೊತೆಗೆ ಅಡಿಕೆ ಬೆಳೀತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ ಸರ್.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಮನೆನೂ ಕಟ್ಟಿದ್ದೀರಿ ಇಲ್ಲಿ, ಹೌದಲ್ಲ ಸರ್?
ಓಕೆ ಓಕೆ. ಹೌದು ಹೌದು.
ಮನೆನೂ ಹೌದಾ, ಒಂದು ಫಾರ್ಮ್ ಹೌಸ್ ಇರಲಿ ಅಂತಂದೇಳಿ ನಿಮ್ಮ ದೇವಸ್ಥಾನ ಒಂದು ಇದು ಚೌಡೇಶ್ವರಿ ದೇವಸ್ಥಾನನೂ ಕೂಡ ಇಲ್ಲಿ ಸುಮಾರು ಒಂದು ಅರ್ಧ ಎಕರೆನಲ್ಲಿ ಇದು ಬೆಳೆದಿದೆ, ಆಲದ ಮರ ಬೆಳೆದಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಬೆಳೆದಿದೆ. ಒಂದು ತುಂಬ ಪೂರಕವಾಗಿದೆ ಪ್ರಕೃತಿಗೆ.
ಇವೆಲ್ಲವೂ ಕೂಡ ಪ್ರಕೃತಿ ಪೂರಕವಾಗಿರ್ತಕ್ಕಂಥದ್ದು ಇರೋದ್ರಿಂದ ಮುಂದಿನ ದಿವಸಗಳಲ್ಲಿ ತಮಗೆ ಒಳ್ಳೆಯದಾಗಲಿ ಅನ್ನೋದನ್ನು ನಾವು ಹಾರೈಸ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ. ಇಲ್ಲ, ನಮಗೂ ತುಂಬ ಧನ್ಯವಾದಗಳು.
Thank you sir. Okay sir.
ನೀವು ನಮಗೆ ನಮ್ಮ ಜಮೀನಿಗೆ ಭೇಟಿ ಕೊಟ್ಬಿಟ್ಟು ನಮಗೆ ಬೇಕಾಗಿರ್ತಕ್ಕಂಥ ಪೂರಕವಾದ ಅಂಶಗಳ ಬಗ್ಗೆ ನೀವು ನಿಮ್ಮಲ್ಲಿರ್ತಕ್ಕಂಥ ಜ್ಞಾನನ ನಮ್ಮಲ್ಲಿ ಹಂಚ್ಕೊಂಡಿದ್ದೀರಾ. ನಾವು ಕೂಡ ಪರಿಸರ ಪ್ರೇಮಿಯಾಗಿ ನೀವು ಹೇಳಿದ್ದನ್ನು ಪಾಲನೆ ಮಾಡಬೇಕು ಅಂತಕ್ಕಂಥ ಒಂದು ಇದು ಪ್ರೋತ್ಸಾಹ ನಮ್ಮ ಒಂದು ಇದರಲ್ಲಿ ಬಂದಿದೆ.
ಹಾಂ sir, thank you sir.
ಆದಷ್ಟು ಎಲ್ಲ ಮಾಡೋಣ ಅಂತೇಳಿ. Thank you, ನಮಸ್ಕಾರ.
Okay sir. ಆಯ್ತು ಸರ್, ಆಯ್ತು ಸರ್, ಓಕೆ ಸರ್. ನಮ್ಮ ಸಂಪರ್ಕ ಸಂಖ್ಯೆ 9972699813. ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ನಿನ್ನ ನಂಬರ್ ಹೇಳ್ಬಿಡಪ್ಪ.
7090270870.
Thank you sir. Okay okay, bye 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 sir.
Okay, ಧನ್ಯವಾದಗಳು.